ನಮಸ್ತೆ ಸಹೃದಯಿಗಳೇ, ಶನೀಶ್ವರನ ಪ್ರೀತ್ಯರ್ಥವಾಗಿ 7.5 ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಪಂಚಮ ಶನಿ ಇರ್ಬೋದು, ಇಂತಹ ದೋಷಗಳ ಪರಿಹಾರಾರ್ಥವಾಗಿ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಶನಿಶಾಂತಿ ಹೋಮವನ್ನು ಮಾಡ್ತಾ ಇದ್ದೀವಿ. ಜುಲೈ ತಿಂಗಳ 7ನೇ ತಾರೀಕು ಭಾನುವಾರ ಶನಿಶಾಂತಿ ಹೋಮ ಇರುತ್ತೆ. ಹೋಮದಲ್ಲಿ ಶನೀಶ್ವರನ ಪ್ರೀತ್ಯರ್ಥವಾಗಿ ಎಲ್ಲ ರೀತಿಯಾದಂತಹ ಜಪಗಳನ್ನು ಮಾಡಿಕೊಂಡು ಶನಿಶಾಂತಿ ಹೋಮವನ್ನು ಮಾಡ್ತೇವೆ. ಇದಾಗಿ ಧಾರಣೆ ಮಾಡಲಿಕ್ಕೆ ಶನಿ ರಕ್ಷಾ ಯಂತ್ರವನ್ನು ಕೂಡ ಕೊಡ್ತಾ ಇದ್ದೀವಿ. ಈಗಿನ ವರ್ತಮಾನದಲ್ಲಿ ಮಕರ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ, ಮೀನರಾಶಿಯವರಿಗೆ 7.5 ನಡೀತಾ ಇದೆ. ಅವರ ಎಲ್ಲ ರೀತಿಯಾದಂಥ ಕಷ್ಟಗಳ ಪರಿಹಾರಕ್ಕೋಸ್ಕರ ಅದೇ ರೀತಿಯಾಗಿ ವೃಶ್ಚಿಕ, ಧನು, ಮಕರ, ಕುಂಭ ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ನಡೀತಾ ಇದೆ. ತುಲಾರಾಶಿಯವರಿಗೆ ಪಂಚಮ ಶನಿ ನಡೀತಾ ಇದೆ. ಈ ದೋಷಗಳಿಂದಾಗಿ ಬರುವಂಥ ಕಷ್ಟಗಳು, ಸಂಕಟಗಳು ಎಲ್ಲದರ ನಿವೃತ್ತಿಗಾಗಿ ಶನೀಶ್ವರನ ಪ್ರೀತ್ಯರ್ಥವಾಗಿ ಶಮಿ ಸಮಿಧೆ, ಆಜ್ಯ, ಚರು, ತಿಲ ಚತುರ್ದ್ರವ್ಯಗಳಿಂದ ಶನಿಶಾಂತಿ ಹೋಮವನ್ನು ಮಾಡಿ ಆ ಶನೀಶ್ವರನ ಸಂಪ್ರೀತಿಯನ್ನು ಮಾಡಿ ಎಲ್ಲರಿಗೂ ಅನುಕೂಲ ಆಗುವುದಕ್ಕೋಸ್ಕರ ಶನಿ ರಕ್ಷಾ ಯಂತ್ರವನ್ನು ಕೂಡ ಕೊಡ್ತಾ ಇದ್ದೀವಿ. ಎಲ್ಲರೂ ಬಂದು ಗೂಗಲ್ ಮ್ಯಾಪ್ನಲ್ಲಿ ಮೂಕಾಂಬಿಕಾ ಸನ್ನಿಧಿ ಅಂತ ಹಾಕಿದ್ರೆ ಮೂಕಾಂಬಿಕಾ ಸನ್ನಿಧಿಗೆ ಬರ್ಬೋದು. ಅದೇ ರೀತಿಯಾಗಿ ಇಲ್ಲಿ ಕಾಣಿಸುವಂಥ ಫೋನ್ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಫೋನ್ ಮಾಡಿ ನಿಮ್ಮ ಗೋತ್ರ ನಕ್ಷತ್ರಾದಿಗಳನ್ನು ತಿಳಿಸಿದರೆ ಸಂಕಲ್ಪವನ್ನು ಕೂಡ ಮಾಡ್ತೀವಿ. ಯಾರಿಗಾರು ನೇರವಾಗಿ ಬರಲಿಕ್ಕೆ ಅನಾನುಕೂಲ ಇದ್ದಂಥವರಿಗೆ ಅವರ ಹೆಸರಲ್ಲಿ ಸಂಕಲ್ಪ ಪೂಜೆಯನ್ನು ಮಾಡಿ ಯಂತ್ರಗಳನ್ನು ಕೂಡ ಕಳಿಸ್ಕೊಡ್ತೀವಿ. ಯಾರಿಗೇ ಆಗಲಿ ಆ ಶನಿ ರಕ್ಷಾ ಯಂತ್ರ ಬೇಕು ಅನ್ನೋರು ಈ ನಂಬರನ್ನು ನೋಟ್ ಮಾಡಿಕೊಂಡು ಫೋನ್ ಮಾಡಿ ಆ ಶನೀಶ್ವರನ ಸೇವೆಯಲ್ಲಿ ಪಾಲ್ಗೊಂಡು ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲರಿಗೂ ಕೂಡ ಆ ಶನೀಶ್ವರನು ಸನ್ಮಂಗಳವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇವೆ. ನಮಸ್ತೆ.